ಇವತ್ತು ಸ್ಪೆಷಲ್ ಆಗಿ ಒಂದು BhuvanamGaganam ಚಿತ್ರದ ಒಂದು ಟೀಸರ್ನ ಲಾಂಚ್ ಮಾಡಿದ್ದೀವಿ. ಸೊ ಅದಕ್ಕೆ ಟೀಸರ್ ಲಾಂಚ್ ಮಾಡೋಕ್ಕೆ ಮೇನ್ ಕಾರಣ ಏನು ಅಂದರೆ ನಮ್ಮ ನಿರ್ಮಾಪಕರ ಬರ್ತಡೆ. ಸೊ ನಿರ್ಮಾಪಕರ ಬರ್ತಡೆಗೆ ಏನಾದರೂ ಒಂದು ಗಿಫ್ಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಟೀಸರ್ ಲಾಂಚ್ ಅನ್ನು ಮಾಡಿದ್ವಿ. ಸೊ ಸಿನಿಮಾ ಜರ್ನಿ ಬಗ್ಗೆ ನಾನು ಹೇಳೋದೇನು ಅಂದರೆ ಮುಂದೆ ತುಂಬಾನೇ ಹೇಳೋದಿದೆ. ಇನ್ನು ಒಂದು ಜಸ್ಟ್ ಟೀಸರ್ ಇದು. ಸೊ ಮುಂದೆ ಟ್ರೈಲರ್ ಇದೆ, ಸಾಂಗ್ಸ್ಗಳಿದೆ, ಸಿನಿಮಾ ಮುಂದೆ ನಿಮ್ಮ ಮುಂದೆ ಬರುತ್ತೆ. ಸೊ ಸಿನಿಮಾದ ಕೆಲಸದಲ್ಲಿ ನನಗೆ ಅದರ ಮೇಲೆ ಜಾಸ್ತಿ ಒಂದು ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋ ಒಂದು ಹಂಬಲ ಅಷ್ಟೇ. ಸೊ ಸಿನಿಮಾ ಚೆನ್ನಾಗಿದೆ, ಎಲ್ಲರಿಗೂ ಕನೆಕ್ಟ್ ಆಗುತ್ತೆ, ಯೂತ್ಸಿಗೆ ಎಸ್ಪೆಷಲಿ ಯೂತ್ಸಿಗೆ ಕನೆಕ್ಟ್ ಆಗುತ್ತೆ. ಸೊ ಪ್ರತಿಯೊಬ್ಬ ಅಂದ್ರೆ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಅಂತ ಮಾಡಿರೋದು ಯೂತ್ಸಿಗೆ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಅದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಸಿನಿಮಾನ ನಾವು ಬರೆಯುವಾಗ್ಲೂ ಕೂಡ ಅದನ್ನೇ ದೃಷ್ಟಿಯಲ್ಲಿ ಇಟ್ಕೊಂಡು ಬರ್ದಿರೋದು. ಸೊ ಸಿನಿಮಾಗೆ ಪ್ರತಿ ಹಂತದಲ್ಲೂ ಕೂಡ ನಾನೇನಾದ್ರೂ ಮಾಡ್ತಾ ಇದ್ದೀನಿ ಅಂದ್ರೆ, ಸರ್ ಇದನ್ನ ಮಾಡ್ತಾ ಇದ್ದೀನಿ, ಇದು ಮಾಡ್ತಾ ಇದ್ದೀನಿ ಮಾಡಿ ಸರ್, ಇದು ಇಲ್ಲಿ ಶೂಟ್ ಮಾಡ್ಬೇಕಾಗತ್ತೆ ಸರಿ ಮಾಡಿ ಸರ್, ಇದಕ್ಕೆ ಇವರು ಈ ತರ ಸಿಂಗರ್ಸ್ ಬೇಕಾಗ್ತಾರೆ ಸರಿ ಆಡಿಸಿ. ನಾನು ಯಾವುದನ್ನ ಕೇಳಿದ್ರು ಕೂಡ, ನಾನು I think ಯಾವುದನ್ನೇ ಕೇಳಿದ್ರು ಕೂಡ ಎಷ್ಟೇ ಅದು ಸ್ವಲ್ಪ ಲ್ಯಾಗ್ ಆಯ್ತು, ಟೈಮ್ ತಗೊಂಡೆ, ಆ ಟೈಮ್ಗೂ ಕೂಡ ಎಲ್ಲೂ ಕೂಡ ನನಗೆ ಗಿರೀಶ್ ನೀವು ಯಾಕೆ ಹಿಂಗ್ ಮಾಡ್ತಿದ್ದೀರಾ ಏನು ಅನ್ನೋದನ್ನ ಯಾವತ್ತೂ ನಮ್ಮ ಮುನೇಗೌಡ ಸರ್ ಕೇಳಲಿಲ್ಲ. ಸೊ ಸಿನಿಮಾ ನೋಡಿದ ಮೇಲೆ ನನಗೆ ಒಂದೇ ಒಂದು ಕಾನ್ಫಿಡೆನ್ಸು, ಸಿನಿಮಾ ನೋಡಿದ ಮೇಲೆ ಅವ್ರಿಗೆ ಅರ್ಥ ಆಗುತ್ತೆ ನಾನು ಯಾಕೆ ಇಷ್ಟೊಂದು ಟೈಮ್ ತಗೊಳ್ತಾ ಇದ್ದೀನಿ ಮತ್ತೆ ಯಾಕೆ ಇಷ್ಟು ಇದು ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಬಟ್ ಸಿನಿಮಾ ನೋಡಿದ ಮೇಲೆ ಅವ್ರಿಗೆ ಕಾನ್ಫಿಡೆನ್ಸ್ ಇರುತ್ತೆ ಅಂತ ನನಗೆ ಗೊತ್ತು. ಹಾಗಾಗಿ ಆ ಸಿನಿಮಾ ನೋಡಿದ ಮೇಲೆನೆ ಅವರಿಗೆ ಒಂದು ಇನ್ನೂ ಈಗ ಜಸ್ಟ್ ಟೀಸರ್ ನೋಡಿದ್ದಾರೆ, ಫುಲ್ ಸಿನಿಮಾ ತೋರಿಸಿದಾಗ ಅವರಿಗೆ ಬೇರೆ ತರ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಎಲ್ಲಾ ಸಿನಿಮಾಗಳಲ್ಲೂ ಕೆಮಿಸ್ಟ್ರಿ ಅಂತ ಹೇಳಿದ್ರೆ ನೀವು ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಒಂದಿರುತ್ತೆ. ನಾನು ಮೊನ್ನೆ ಡಬ್ಬಿಂಗ್ ಹೋದಾಗ ನಮ್ಮ ಏನ್ ಹೇಳ್ತಾ ಇದ್ರು, ಎಲ್ಲಾ ಸಿನಿಮಾದಲ್ಲೂ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ನೋಡಿದೀವಿ, ಇಲ್ಲಿ ಪೃಥ್ವಿ ಮತ್ತೆ ಪ್ರಮೋದ್ ಅವ್ರ ಕೆಮಿಸ್ಟ್ರಿ ನೋಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಅಂದ್ರೆ ಅವ್ರು ಅಷ್ಟು ಅಂದ್ರೆ ಇಬ್ರು ಹೆಂಗ್ ಆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸೊ ಒಂದು ಜುಗಲ್ ಬಂದಿ ಅಂತಾರಲ್ಲ, ಅಂದ್ರೆ ನಾನಾ ನೀನಾ ಅನ್ನೋ ತರ, ಅಂದ್ರೆ ಆಕ್ಟಿಂಗ್ ಅಲ್ಲಿ ಅಷ್ಟು ಇಬ್ರು ಕೂಡ ಡೀಪ್ ಆಗಿ ಹೋಗಿ ಪ್ರತಿಯೊಂದು ಕ್ಯಾರೆಕ್ಟರ್ನ ಜೀವಿಸಿದ್ದಾರೆ. ತುಂಬಾ ಜನ ಆಕ್ಟ್ ಮಾಡಿದ್ದಾರೆ. ಅಂದ್ರೆ ಅಚ್ಯುತ್ ಸರ್ ಇದ್ದಾರೆ, ಶರತ್ ಸರ್ ಇದ್ದಾರೆ, ಪ್ರಕಾಶ್ ತುಮಿನಾಡು ಸರ್ ಇದ್ದಾರೆ, ಶ್ರೀಧರ್ ಲಿಂಗು ಶ್ರೀಧರ್ ಸರ್ ಇದ್ದಾರೆ, ಪ್ರಶಾಂತ್ ನಟನ ಸರ್ ಇದ್ದಾರೆ, ರೇಖಾ ಮೇಡಮ್ ಇದ್ದಾರೆ, ಹರಿಣಿ ಮೇಡಮ್ ಇದ್ದಾರೆ, ತುಂಬಾ ಜನ ಆರ್ಟಿಸ್ಟ್ಗಳಿದ್ದಾರೆ. ಪ್ರತಿಯೊಬ್ರು ಕೂಡ ಅವ್ರ ಕ್ಯಾರೆಕ್ಟರ್ಗೆ ಜೀವ ತುಂಬಿದ್ದಾರೆ. ಸಿನಿಮಾ ಎಸ್ಪೆಷಲಿ ಸಿನಿಮಾದಲ್ಲಿ ಮ್ಯೂಸಿಕ್ ಆಗಿರ್ಬೋದು, ನಾವು ಮಾಡ್ಕೊಂಡಿರುವಂತ ಥಾಟ್ಗೆ ಕರೆಕ್ಟ್ ಆಗಿ ನಮ್ಮ DOP ಅಂದ್ರೆ ಒಂದು ನ್ಯಾಯನ ಸಲ್ಲಿಸಿದ್ದಾರೆ. ಪ್ರತಿ ಹಂತದಲ್ಲೂ ಕೂಡ ನನ್ನ ಇಡೀ ತಂಡ, BhuvanamGaganam ಚಿತ್ರತಂಡ ಪ್ರತಿ ಹಂತದಲ್ಲೂ ಕೂಡ ನಮಗೆ ಸಪೋರ್ಟ್ ಮಾಡಿ ಈ ಸಿನಿಮಾ ಈ ಮಟ್ಟಕ್ಕೆ ರೀಚ್ ಆಗಿ ಬರೋದಕ್ಕೆ ಕಾರಣ ಆಗಿದ್ದಾರೆ. ಎಲ್ರಿಗೂ ನಾನು ಧನ್ಯವಾದನ ಈಗ ಹೇಳಿದ್ರೆ ಅರ್ಲಿ ಆಗುತ್ತೆ, ಫುಲ್ ಫಸ್ಟ್ ಕಾಪಿ ನೋಡುವಾಗಲೇ ಇನ್ನೂ ಒಂದ್ಸಾರಿ ನಾನು ಜಾಸ್ತಿ ಮಾತಾಡೋದಿದೆ. ಹಾಗಾಗಿ ಇನ್ನೊಂದ್ಸಾರಿ ಸೊ ನಮ್ಮ ಮುನೇಗೌಡ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್. ನಿಮ್ಮ SVC films ಏನ್ ಚೊಚ್ಚಲ ಚಿತ್ರ ಏನಿದೆ ಅದು ನನಗೆ ಸಿಕ್ಕಿರೋದು I think ನನ್ನ ಒಂದು ಪುಣ್ಯ ಅಂತ ಅನ್ಕೊಳ್ತೀನಿ. ಸೊ ನನಗೆ SV ಅವ್ರು ನನಗೆ ಕೊಡ್ಬೇಕು ಅಂತ ಏನಿರ್ಲಿಲ್ಲ, ಯಾರಿಗೆ ಬೇಕಾದ್ರೂ ಕೊಡ್ಬೋದಾಗಿತ್ತು, ಅವ್ರಿಗೆ ತುಂಬಾ ಜನ ಸ್ನೇಹಿತರು, ಬಟ್ ನನಗೆ ಕೊಟ್ಟಿದ್ದಾರೆ. ಅದನ್ನ ಆ ಕಾನ್ಫಿಡೆನ್ಸ್ ಅನ್ನ, ಆ ಸಿನಿಮಾನ, ಅದರ ಒಂದು ಆ SVC films ನ ಒಂದು ಇದನ್ನ ಉಳಿಸ್ಕೊಂಡಿದ್ದೀನಿ, ಅಂದ್ರೆ ಘನತೆನ ಉಳಿಸ್ಕೊಳ್ತೀನಿ ಅಂತ ನನಗಿದೆ. ಈಗಲೂ ಈ ಸಿನಿಮಾ ಪ್ರಮೋದ್ ಮತ್ತೆ PrithviAmbar ಅವ್ರ ಕರಿಯರ್ಗಳಲ್ಲಿ ಅಥವಾ ನಾನು ಹಿಂದಿನ ಸಿನಿಮಾಗಳಲ್ಲಿ SVC ಫಿಲ್ಮ್ಸಿಗೆ ಯಾವುದೇ ರೀತಿ ಅಂದ್ರೆ ನಿಮಗೆ ಆ ಒಂದು ಸ್ಟೇಜ್, ಒಂದು ಸ್ಟೆಪ್ ಮೇಲೆ ಆ ತರದ ಸಿನಿಮಾ ಇರುತ್ತೆ. ಪ್ರತಿಯೊಬ್ರು ಕೂಡ ಸಿನಿಮಾ ನೋಡಿದ ಮೇಲೆ ಒಂದು ಫೀಲ್, ಓ ಈ ತರದ ಕಥೆನ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಅದಾಗಲ್ಲ. ಸೊ ಆ ತರದ್ದೊಂದು ಕಥೆನ ಹೋಗಿರೋದ್ರಿಂದ ಖಂಡಿತ ಪ್ರತಿಯೊಬ್ರು ಸಿನಿಮಾನ ಇಷ್ಟಪಟ್ಟು ನೋಡ್ತಾರೆ ಅನ್ನೋದಿದೆ.